ಮಾಡ ಯಾನಿನಿ ಕರಕುಂಬಲ್ಲ ಬಕ್ಕ ಎಟ್ಟಿಲ್ಲ ಐತ ಹಂಗಿ ರೆಸಿಪಿ ಮಲ್ತದ್ದು ತೋಜ ಅದುಲ್ಲೇ ಆಯ್ತು ಇತ್ತ ಪಾಡಿನ ಐಟಮ್ ತೂಕಮ್ಮ ಒಂದು ಮುಕ್ಕಾಲು ಗಡೆ ತು ತಾರಾಯ್ ತೆಂಗಿನಕಾಯಿಗೆ ತೊಂದೆ ಎಡಮ್ಮ ಬೇಡಗಿ ಮೆಣಸು ಒಂಥರ ಗರ್ಮ ಸೊಪ್ಪು ಒಂಜರ ಚಮಚಾತು ಕೊತ್ತಂಬರಿ ಬೀಜ ಒಂದು ತುಂಡು ಚಕ್ಕೆ ಗರಮ ಮಸಾಲೆ ಚಕ್ಕೆ ಪಕ್ಕ ಒಂದು ಅರ್ಧ ಫ್ಲವರು ಒಂದು ಏಲಕ್ಕಿ ಒಂಜಿ ತೊಂದು ಶುಂಠಿ ಒಂದು ಎರಡು ನಾವು ಬೆಳ್ಳು ಬೆಳ್ಳುಳ್ಳರಿ ಒಂದು ನೀರುಳ್ಳಿಗೆ ತೊಂದರೆ ಅದಾತ ಎಲ್ಯ ಒಂದು ಅರ್ಧ ಚಮಚದಾತು ಬೆಳೆ ಸೊಪ್ಪು ಕಾಲು ಚಮಚದಾತು ಜೀರಿಗೆ ಒಂದು ಕಾಲು ಚಮಚದಾತು ಓಮಾನ ಮೆಂತ್ಯ ತೊಂದರೆ ಒಂದು ಚೂರು ಕಮ್ಮಿಲತ್ತ ಪಾಡ್ರೆ ಮಾತ್ರ ಒಂದು ಟೊಮೆಟ ಒಂದು ಟೊಮೆಟೊಗೆ ತಂದರೆ ನಾವು ಕರ್ಕೊಂಡು ಕಾಡ್ರಿತ್ಯ ಮಸಾಲೆ ಮಾಡ್ತೀವಿ ಮಸಾಲೆ ಮಾಡಿದ್ರೆ ನಿತ್ಯ ಕಾಯ್ದು ನೀರುಳ್ಳಿ ಮಾತ್ರ ಕಾಯ್ದು ನೆಕ್ ಒಂದು ಅರ್ಧ ಚಮಚದಾತು ಅರಿಶಿನ ಪುಡಿ ಮಾಡಿದ ಪಾಡ್ದೆ ಮಕ್ಕನಿಕ್ ಕಾಲು ಚಮಚದಾತು ಜೀರಿಗೆ ಕಾಲು ಚಮಚದಾತು ಜೀರಿಗೆ ಪಾಡ್ದು ಫ್ರೈ ಮಾಡಿಸುತ್ತೆ

மக்கண்ட கோத்தில் பண்ண டொமேட்டா மெயு சில பார்த்து அட்டா தாஞ்சிருக்கும் சில பார்த்து அடித்துண்டு நிற்கித்த மசாலாப்பா எடுக்கலாமா

ರೆಡಿ ಆಂಡ್ ಎರಗು ಕೂಡ ಇಟ್ಟಿದ ಅಜ್ಜಿ ಪುಟ್ಟ ಒಂದು ರೆಸಿಪಿ ರೆಡಿ ಆಗಿ ಮಿತ್ರ ಮಾತಾ ಈ ರೆಸಿಪಿ ಅಂತದ್ದು ಟೇಸ್ಟ್ ಕೂಡಲೇ ಶೇರ್ ಮಾಡ್ಬಿಡ್ಲಿ ಲೈಕ್ ಮಾಡಿಕೊಳ್ಳಿ ಕಮೆಂಟ್ ಮಾಡಲಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಚೆನ್ನಾಗಿ ವೀಡಿಯೋಸ್ ಮಾತಾಡೋದಿಕ್ಕು ಅದನ್ನು ಸಪೋರ್ಟ್ ಮಾಡಿಕೊಳ್ಳಿ ಓಕೆ